ಸ್ನೇಹಿತರೆ ನಮಸ್ಕಾರ, Nandi News Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಲ್ಲೇಶ್ವರಂ ಸರ್ಕಲ್ ಹತ್ರ ಆ, ಐದನೇ ಕ್ರಾಸ್ ಸಂಪಿಗೆ ರೋಡ್ ಹತ್ರ ಬಂದಿದೀವಿ. ಇಲ್ಲಿ ಹಳೆ ನಿಮಗ್ ಬಂದಿರೋದು ಕಾಂಚಿಪುರಂ ರೇಷ್ಮೆ ಸೆಂಟರ್ ನಂಬರ್ ಐವತ್ತೆಂಟು, ಐದನೇ ಕ್ರಾಸ್, ಸಂಪಿಗೆ ರೋಡ್ ಹತ್ರ ನಿಮ್ಗೆ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ ಎದುರು ಬರುತ್ತೆ. ಇದು ರೇಷ್ಮೆ ಸೀರೆ ಮಳಿಗೆ. ಇಲ್ಲಿನ ವಿಶೇಷತೆ ಏನಂದ್ರೆ ತುಂಬಾ ಹಳೆ ಕಾಲದ್ದು, ಅಜ್ಜಿ ಕಾಲದ ಸೀರೆಗಳು ಇಲ್ಲಿ ತಗೊಂತಾ ಇದಾರೆ. ಮತ್ತೆ ಯಾವ್ದೇ ತರ ಡ್ಯಾಮೇಜ್ ಆಗಿರ್ಲಿ, ಯಾವ್ದೇ ತರ ಹಳೆ ಸೀರೆ ಆಗಿರ್ಲಿ, ಪ್ರತಿಯೊಂದು ಇಲ್ಲಿ ತಗೊಂತಾ ಇದಾರೆ. ನೀವು ಒಂದ್ಸಲಿ ಅಂಗಡಿಗೆ ವಿಸಿಟ್ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಇನ್ನು ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಓನರ್ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಬೇಡಿ, ಒಂದ್ಸಲಿ ಅಂಗಡಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ಓನರ್ ಬಂದು ಈ ಅಂಗಡಿ ಓನರ್ ಇವ್ರೆ. ನೀವ್ ಎಷ್ಟೇ ದೂರದಿಂದ ಬಂದ್ರು ಕ್ಯಾಬ್ ಆಟೋ ಚಾರ್ಜ್ ಆಗ್ಲಿ, ಆ ಗಾಡಿ ಪ್ರತಿಯೊಂದನ್ನು ಅವ್ರು ಐನೂರು ರೂಪಾಯಿ ಪ್ರೊವೈಡ್ ಮಾಡ್ತಾರೆ.
ಐನೂರು ರೂಪಾಯಿ ಕೊಡ್ತಾರೆ. ಒರಿಜಿನಲ್ ಜರಿಗೆ ಮಾಡ್ತಾರೆ.
ಒರಿಜಿನಲ್ ಜರಿಗೆ. ಮತ್ತೆ ನೋಡಿ, ಇಲ್ಲಿ ಸೇಲ್ಸ್ ಗೆಲ್ಲ ಸೀರೆಗಳು ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲಿ ತಗೊಳ್ಳಿ, ನೀವು ಬಂದ್ ತಗೋ ಬಂದ್ ಕೊಡಿ, ಚೆನ್ನಾಗಿರುತ್ತೆ.
ಹೌದು ಸರಿ ಬಾ.
ನಮ್ಮ ಅಜ್ಜಿ ಕಾಲದ್ದು, ಹಳೆ ಕಾಲದ್ದು ಸೀರೆಗಳು ಸಿಗ್ತಾ ಇದೆ. ನೀವು ಒಂದ್ಸಲಿ ಮಲ್ಲೇಶ್ವರಂ ಸರ್ಕಲ್ ಹತ್ರ ಇರೋ ಸಂಪಿಗೆ ಥಿಯೇಟರ್ ಹತ್ರ ಬರುವಂತಹ ರೇಷ್ಮೆ ಸೀರೆ ಮಳಿಗೆ ಅಂಗಡಿಗೆ ಬನ್ನಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ನೋಡಿ, ನನ್ ಕೈಯಲ್ಲಿ ಇರೋದು ಐದ್ ಸೀರೆಗೆ ಕೆ- ಬರೋಬ್ಬರಿ ಇಪ್ಪತ್ತು ಸಾವಿರ ಕೊಡ್ತಾ ಇದಾರೆ.
ಹತ್ತು ಸಾವಿರ.
ಈ ಆಫರ್ ನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಂದು ನಿಮ್ಗೆ ಸಿಲ್ಕ್, ಮೈಸೂರ್ ಸಿಲ್ಕ್ ಆಗ್ಲಿ, ಆ, ಮತ್ತೆ ಕಾಫರ್ ಸೀರೆ, ಅಜ್ಜಿ ಸ್- ಹಳೆ ಕಾಲದ ಸೀರೆಗಳು ಪ್ರತಿಯೊಂದು ತಗೊಂತಾ ಇದಾರೆ.
ಕಾಲ್
ನೀವು ಒಂದ್ಸಲಿ ಅಂಗಡಿ ವಿಸಿಟ್ ಮಾಡಿ, ಇಷ್ಟ ಆಗುತ್ತೆ ನಿಮ್ಗೆ. ಸರ್ ಹೇಳಿ ನಿಮ್.
ನಿಮ್ಗೆ ಐದು ಸೀರೆ ತಂದಿದ್ದೀರಾ, ಇಪ್ಪತ್ತು ಸಾವಿರ ಕೊಡ್ತೀನಿ ಮೇಡಮ್, ದುಡ್ಡು ತಗೊಳ್ಳಿ.
ಹೌದೌದು. ಆ,
ನಿಮ್ಮ ಫ್ರೆಂಡ್ಸ್ಗಳ ಹೇಳ್ಬೇಕು ಮೇಡಮ್, ಅಕ್ಕಪಕ್ಕವ್ರಗಳ ಹೇಳ್ಬೇಕು ಮೇಡಮ್.
ನಮ್ ಫ್ರೆಂಡ್ ಸರ್ ನೋಡಿ, ನಮ್ ಫ್ರೆಂಡ್ ಸರ್ಕಲ್ಗೆ ಪ್ರತಿಯೊಬ್ರಿಗೂ ನಾವ್ ಇಪ್ಪತ್ ಸಾವಿರ ರೂಪಾಯಿ ಜಸ್ಟ್ ಐದು ಸೀರೆಗೆ ಇಪ್ಪತ್ ಸಾವಿರ ಕೊಡ್ತಾ ಇದಾರೆ.
ಹ್ಮ್ ಕೊಡ್ತೀನಿ ಮೇಡಮ್. ಐದು ಸೀರೆಗೆ ಇಪ್ಪತ್ತು ಸಾವಿರ ಕೊಡ್ತೀನಿ ಮೇಡಮ್.
ಈ ಆಫರ್ ಎಲ್ಲೂ ಸಿಗ್ತಾ ಇಲ್ಲ, ದಯವಿಟ್ಟು ಈ ಆಫರ್ನ.
ಐದು ಸೀರೆ ಐದು ಸೀರೆಗೆ ಇಪ್ಪತ್ತು ಸಾವಿರ ಮೇಡಮ್, ತಗೊಳ್ಳಿ ಮೇಡಮ್. ನೀವು ಆಟೋ ಎಲ್ಲ ಬಂದಿದ್ದೀರಾ?
ಹೌದೌದು, ಆಟೋ.
ಆಟೋ ಚಾರ್ಜ್ ಐನೂರು ರೂಪಾಯಿ. ಯಾವ ಏರಿಯಾಲಿಂದ ಬಂದಿದ್ದೀರಾ?
ನಾವು ಬಂದಿರೋದು ಮತ್ತೆ ಕೆ- ಇದು ಮಾರತಳ್ಳಿಯಿಂದ ಬಂದಿದೀವಿ, ಮಾರತಳ್ಳಿಯಿಂದ.
ಮಾರದಲ್ಲಿಂದ ಆಟೋ ಚಾರ್ಜ್ ಐನೂರು ರೂಪಾಯಿ ಕೊಡ್ತೀನಿ ಮೇಡಮ್, ತಗೊಳ್ಳಿ ಮೇಡಮ್.
ಫ್ರೆಂಡ್ಸ್ ನೋಡಿ, ಆಟೋ ಚಾರ್ಜ್ ಕೂಡ ಅವರೇ ಕೊಡ್ತಾ ಇದ್ದಾರೆ.
ಐನೂರು ರೂಪಾಯಿ ಆಟೋ ಚಾರ್ಜ್ ಕೊಡ್ತೀನಿ.
ವಾವ್, ನೋಡಿ, ಇಷ್ಟು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದಾರೆ ಐದು ಸೀರೆಗೆ. ಈ ಆಫರ್ ಎಲ್ಲೂ ಮಿಸ್ ಮಾಡ್ಕೋಬೇಡಿ. ಆಟೋ ಚಾರ್ಜ್, ಕ್ಯಾಬ್ ಫೆಸಿ ಏನೇ ಇದ್ರು ಪ್ರತಿಯೊಂದು ಕೊಡ್ತಾ ಇದ್ದಾರೆ.
ಅಡ್ರೆಸ್ ಇಲ್ಲ, ಅಡ್ರೆಸ್ ಇಲ್ಲ.
ಅಡ್ರೆಸ್ ಬಂದು ನಿಮ್ಗೆ ಐವತ್ತೆಂಟು ಐದನೇ ಕ್ರಾಸ್ ಸಂಪಿಗೆ ರೋಡ್ ಹತ್ರ ಬರುತ್ತೆ. ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ ಆಪೋಸಿಟ್ ಬರುತ್ತೆ.
Malleswaram, Malleshwaram,
ಮಲ್ಲೇಶ್ವರಂ ಬ್ರಿಡ್ಜ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ಈ ಅಂಗಡಿ ಸಿಗುತ್ತೆ.
Malleshwaram bridge ಹತ್ರನೇ ಅಂಗಡಿ
ಓಕೆ ಓಕೆ ನೋಡಿ, ಇಪ್ಪತ್ ಸಾವಿರ ಕೊಟ್ಟಿದ್ದಾರೆ ಜಸ್ಟ್ ಐದು ಸೀರೆಗೆ.
ಕೊಡಿ.
ತುಂಬಾನೇ ಲಕ್ಕಿ ಈ ಅಂಗಡಿಗೆ ನಾವ್ ಬರೋದಕ್ಕೆ. ಮತ್ತೆ ಆಟೋ ಚಾರ್ಜ್ ಆಗ್ಲಿ, ಕ್ಯಾಬ್ ಚಾರ್ಜ್ ಆಗ್ಲಿ, ಪ್ರತಿಯೊಂದು ಅವರೇ ಪ್ರೊವೈಡ್ ಮಾಡ್ತಾರೆ. ದಯವಿಟ್ಟು ಈ ಆಫರ್ ಮಿಸ್ ಮಾಡ್ಕೋಬೇಡಿ. Thank you sir. ಇಷ್ಟು ಮಸ್ತ್ ಆಗಿದ್ರೆ ಈ ತರ ಇದ್ರೂನು ತಗೊಂತೀರಾ ನೀವು?
ಹಾ ಮೇಡಮ್, ಕಟ್ಟಾಗಿರೋದು ಕಟ್ಟಿಲ್ಲ ಅಂದ್ರೆ ಎಲ್ಲ ತಗೊಂಡು ದುಡ್ಡು ಕೊಡೋದು.
ಕರೆಕ್ಟ್, ಕಟ್ ಆಗಿದ್ರು ತಗೊಂತೀರಾ?
ಕಂಬೆ ಕರ್ನಾಟಕ ಸ್ಟೇಟ್ ಹೈಯೆಸ್ಟ್ ಕೊಡ್ತೀವಿ.
ಓಕೆ ಓಕೆ.
ಬೆಂಗಳೂರಲ್ಲಿ ಫಸ್ಟ್ ಅಂಗಡಿ ನಮ್ದು.
ಹ್ಮ್ ಹ್ಮ್ ಹ್ಮ್.
ಆ, ಐದನೇ ಕ್ರಾಸ್ ಅಂಗಡಿ, ಐದನೇ ಕ್ರಾಸ್ ಮಲ್ಲೇಶ್ವರ ಬ್ರಿಡ್ಜ್ ಹತ್ರನೇ ಅಂಗಡಿ.
ಐದನೇ ಕ್ರಾಸ್ ಹತ್ರ. ಎಕ್ಸಾಕ್ಟ್ ಅಡ್ರೆಸ್ ಬಂದು Lakshmi Gold Palace opposite Malleshwaram bridge ಹತ್ರ ಬರುತ್ತೆ.
ನಿಮ್ಮ ಫ್ರೆಂಡ್ಸ್ಗಳ ಹೇಳಿ madam.
Okay, thank you, thank you sir.
Thank you madam, thank you madam, thank you.